ಬೆಸ್ಕಾಂ ಇಲಾಖೆ ಸಕ್ರಿಯ ನಿಷ್ಠಾವಂತ ಅಧಿಕಾರಿ, ಜನಸಾಮಾನ್ಯರ ಕೆಲಸಗಳ ಮೊದಲ ಆದ್ಯತೆ ಕಚೇರಿ ಶಾಖಾಧಿಕಾರಿಗಳ ಆನಂದ್ ಜೆಇ ಗೌನಪಲ್ಲಿ ಬೆಸ್ಕಾಂ ಇಲಾಖೆ ಕಚೇರಿ ಆವರಣದಲ್ಲಿ ಹಬ್ಬದ ಸಂಭ್ರಮ. ಪ್ರತಿ ವರ್ಷವೂ ದಸರಾ ಹಬ್ಬದ ಆಯುಧ ಪೂಜೆ ಕಾರ್ಯಕ್ರಮ ಗ್ರಾಮದ ಸಮಸ್ತ ಜನತೆ ಹಾಗೂ ಎಲ್ಲ ರೈತಾಪಿ ಜನರ ಹಾಗೂ ಎಲ್ಲ ಸಮುದಾಯಗಳ ಜನಸಾಮಾನ್ಯರ ವಿಶ್ವಾಸವೇ ಈ ದಿನ ಬೆಸ್ಕಾಂ ಇಲಾಖೆ ಚಾಮುಂಡೇಶ್ವರಿ ದೇವಿಯ ಪೂಜಾ ಕಾರ್ಯಕ್ರಮ ಯಶಸ್ಸು ಹಾಗೂ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಸಮವಸ್ತ್ರಗಳು, ಫಲಾಹಾರ, ಸಿಹಿಯನ್ನ ನೀಡಿ ಎಲ್ಲರಿಗೂ ಚಾಮುಂಡೇಶ್ವರಿ ದೇವಿ ಕೃಪಾ ಆಶೀರ್ವಾದ ಸಿಗಲೆಂದು ಬಯಸುವ ಸಕ್ರಿಯ ನಿಷ್ಠಾವಂತ ಜನಸಾಮಾನ್ಯರ ಕೆಲಸಗಳ ಸಮರ್ಪಕವಾಗಿ ನೀಡುವ ಅಧಿಕಾರಿ ಮೊದಲ ಕರ್ತವ್ಯ ಶಾಖಾಧಿಕಾರಿ ಆನಂದ್ ಜೆಇ ರವರು ಹಾಗೂ ಎಲ್ಲರ ವಿಶ್ವಾಸವನ್ನು ಪಡೆದ ಗುತ್ತಿಗೆದಾರರು ಗೌರವಾನ್ವಿತ ಸಮಾಜ ಸೇವೆ ಸುರೇಂದ್ರ ಜೆಎಚ್ ಹಾಗೂ ಸುರೇಂದ್ರ ಎಲೆಕ್ಟ್ರಿಕಲ್ ಮತ್ತು ಅಶೋಕ್ ಎಚ್ ಎಚ್ಇಎನ್ ಎಲೆಕ್ಟ್ರಿಕಲ್ಸ್ ಇವರ ಸಹಕಾರ ಸದಾ ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಹಾಗೂ ಸಿಬ್ಬಂದಿ ವರ್ಗದವರು ವೆಂಕಟೇಶ್ ಸಿಆರ್, ವಿ ಮಂಜು, ಆರ್ ವೆಂಕಟೇಶ್, ಕೋನಪ್ಪ, ಮೋಹನ್ ಕುಮಾರ್, ನವೀನ್ ಕುಮಾರ್, ಸುನೀಲ್ ಕುಮಾರ್, ಚಂದ್ರ, ಹರೀಶ್, ಮುರಳಿ, ವಿಶ್ವಪ್ರಕಾಶ್, ಲೋಕಿ, ಪವನ್, ಸುಂತ ಪಾಷಾ, ಕಾರ್ತಿಕ್, ಮೊಹಮ್ಮದ್ ಸೀನಾ, ಮಂಗಮ್ಮ, ವೆಂಕಟೇಶ್ ನಾಯಕ್, ನವೀನ್ ನಾಯ್ಕ್ ಎಲ್ಲರೂ ಉಪಸ್ಥಿತರಿದ್ದು ಕೆಲಸಗಳ ಸಮಯದಲ್ಲಿ ಜನಸಾಮಾನ್ಯರು ಸೇವೆಗೆ ಎಲ್ಲರ ಸಹಕಾರ, ಗ್ರಾಮದ ಮುಖಂಡರು, ಜನಸಾಮಾನ್ಯರು, ಅಧಿಕಾರಿ ವೃಂದದವರು ದಸರಾ ಆಯುಧ ಪೂಜೆ ಸಂಭ್ರಮ ನೆರವೇರಿಸಿದ್ರು. ಬಂದಿರುವ ಎಲ್ಲರಿಗೂ ಬೆಸ್ಕಾಂ ಇಲಾಖೆ ವತಿಯಿಂದ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದ್ರು.
ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿಯ
ಬೀರುತ್ತಾ ಇಲ್ಲ, ಸುಮ್ಮನೆ ಇರೋಣ ಸೆಂಟ್ರಲ್.
ಬಾಳೆ ಬಾಗಿದವೋ.
ನಾಡಿನ ಜನತೆಗೆ ಆ, ವಿಜಯದಶಮಿ ಆಯುಧ ಪೂಜೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸುತ್ತಾ, ನಾವು ಎಂದಿನಂತೆ ಪ್ರತಿ ವರ್ಷನೂ ಗೌನಪಲ್ಲಿ ಶಾಖೆಯಲ್ಲಿ ವಿಜೃಂಭಣೆಯಿಂದ ತಾಯಿ ಚಾಮುಂಡೇಶ್ವರ ಆಶೀರ್ವಾದದಿಂದ ನಾವು ಆಚರಿಸ್ತೀವಿ. ಅದೇ ತರ ಈ ವರ್ಷನೂ ಚೆನ್ನಾಗಿ ಆಚರಣೆ ಮಾಡ್ತಾ ಇದೀವಿ. ಎಲ್ಲ ರೈತರ ಬಾಂಧವರಲ್ಲೂ ಮತ್ತೆ ನಮ್ಮ ಸ್ಟಾಫ್ ಹಿರಿಯರಾಗ್ಲಿ ಕಿರಿಯರಾಗ್ಲಿ ಎಲ್ಲರೂ ಅವರ ಆಶೀರ್ವಾದ ಈ ಹಬ್ಬ ವಿಜೃಂಭಣೆ ಮಾಡೋದಕ್ಕೆ ಆಶ್- ಅನುಕೂಲವಾಗಿದೆ. ಅದರಿಂದ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇವೆ.
ಸರ್, ತಮ್ಮಲ್ಲಿ ಒಂದು ಮಾತು.
ಹ್ಮ್.
ಈ ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿ ಈ ಗೌನಪಲ್ಲಿ ಗ್ರಾಮದಲ್ಲಿ ನಿಮ್ಮೊಂದು ಶಾಖಾ ವತಿಯಿಂದ ಪ್ರತಿ ವರ್ಷವೂ ಇದೇ ರೀತಿ ವಿಜೃಂಭಣೆಯಿಂದ ಸಂಭ್ರಮ ಆಚರಣೆ, ಒಂದು ನಿಮ್ಮ ಒಂದು ಸಿಬ್ಬಂದಿಯವರಿಗೆ ಒಂದು ಸಂವತ್ಸರ ಆಗಲಿ, ಪ್ರತಿಯೊಂದು ಈ ಒಂದು ಆಯುಧ ಪೂಜೆ ದಸರಾ ಒಂದು ಪ್ರಯುಕ್ತ ವಿಶೇಷವಾಗಿ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಯಾವ ರೀತಿ ವಿಜೃಂಭಣೆ ಇರುತ್ತೆ?
ಹ್ಮ್. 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 ಎಲ್ಲರೂ ನಮ್ಗೆ ಸಹಾಯ ಮಾಡ್ತಾರೆ. ಈ ನಾಡಿನ ಜ ರೈತ ಬಾಂಧವರು ಕೂಡ ಅಷ್ಟೇ ತುಂಬಾ ಸಹಕಾರ ನೀಡ್ತಾರೆ. ಪ್ರತಿಯೊಂದಕ್ಕೂ ಆಗ್ಲಿ ಎಲ್ಲರೂ ಸಹಕಾರ ನೀಡೋದ್ರಿಂದ ನಮ್ಗೆ ಈ ವಿಜೃಂಭಣೆಯಿಂದ ಆಚರಣೆ ಮಾಡೋಕೆ ಅನುಕೂಲ ಆಗಿದೆ.
Thank you sir. ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸು- ಸುನೀಲ್ ಕುಮಾರ್ ಅಂತ. ದಸರಾ ಹಬ್ಬದ ಪ್ರಯುಕ್ತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ನಮ್ಮ ಗೌನಿಪಲ್ಲಿ ಶಾಖೆಯಲ್ಲಿ ದಸರಾ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಈ ಕಾರಣದಿಂದ ನಮ್ಮ ಶಾಖಾಧಿಕಾರಿಗಳು ಹಾಗೂ ನಮ್ಮ ಎ ಡಬಲ್ ಇ ಸಾಹೇಬರು, ನಮ್ಮ ಇ ಮೇಡಮ್ ಅವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಈಗ ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ಇದೇ ರೀತಿ ಪ್ರತಿ ವರ್ಷವೂ ಇನ್ನೂ ಆಚರಣೆ ಮಾಡಬೇಕೆಂದು ನಮ್ಮ ಸಿಬ್ಬಂದಿಯಲ್ಲಿ ಎಲ್ಲ ಕಳಕಳಿಯಿಂದ ಕೋರುತ್ತಿದ್ದೇನೆ. ಹೀಗಾಗಿ ನಮ್ಮ ರೈತ ಬಾಂಧವರು ಹಾಗೂ ನಮ್ಮ ಸಿದ್ದ ಸಿಬ್ಬಂದಿಯವರು ಎಲ್ಲರೂ ಈ ಕಾರ್ಯಕ್ರಮವನ್ನು ಜಯಗಳಿಸಿ ನಮ್ಮ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಆಗಮಿಸಿ ಹಾಗೂ ರೈತರು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಇನ್ನೂ ಜಯಪ್ರದವಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಕೋರುತ್ತಿದ್ದೇನೆ.
Thank you.
ನಾಡಿನ ಸಮಸ್ತ ರೈತ ಬಾಂಧವರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಶ್ರೀನಿವಾಸಪುರ ಉಪವಿಭಾಗದ ಗೋನ್ಪಲ್ಲಿ ಶಾಖೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ವಿಜೃಂಭಣೆ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತದೆ. ಇದಕ್ಕೆಲ್ಲ ಕಾರಣ ನಮ್ಮ ರೈತ ಬಾಂಧವರೇ. ಅವರಿಂದ ನಾವು ಇಷ್ಟೊಂದು ಚೆನ್ನಾಗಿ ಹಬ್ಬವನ್ನ ಆಚರಣೆ ಮಾಡೋಕ್ಕಾಗಿದೆ.
ತಾಪತ್ರಗಳ ಬರದೆ ಖಂಡಿಸು ತಂದೆ ಅಂತ ಆ ಗಣಪತಿನ ಮನಸ್ಸು ಸ್ಮರಣೆ ಮಾಡಿ ಈ ಪಾದಕ್ಕೆ ಇಟ್ಬಿಡಿ ಅಮ್ಮನವ್ರಿಗೆ ನಿಧಾನವಾಗಿ. ಮಹಾಗಣಪತಿದೇವತಾಭ್ಯನೋರಸೋದಿತ್ಯ ಪ್ರಾರ್ಥನಾಂ ಸಮರ್ಪಯಾಮಿ. ಅನಯಾ ಪೂಜಯಾನ್ ಭಗವಾನ್ ಸತ್ವಾತ್ಮಕ ಶ್ರೀಮನ್ ಮಹಾಗಣಪತಿ ದೇವತಾ ಸುಪ್ರೀತಾ ಪ್ರಸನ್ನೋ ವರದಾ ಭವಂತ.
ಓಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನಾಮವ ಸರ್ವದಾ ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಆವಾಹಿತ ಸರ್ವೇಭ್ಯೋ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಪ್ರತೀಕದ ಮಹಾಗಣಪತಿದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ ಪ್ರತ್ಯಕ್ಷದೀಪಂ ದರ್ಶಯಾಮಿ ಪ್ರೋಕ್ಷಾಪರಿಷಿಂಚ ಪ್ರಾತರ್ಮಧ್ಯಾಹ್ನ ಸಂಧ್ಯಾಂ ತೃಪ್ತಿಮೇಧಮಾತ್ರಂ ಗಾಯತ್ರೀಂ ಭಾಸ್ಮತೆ ನಮಃ. ಶ್ರೀಮನ್ ಮಹಾಗಣಾಧಿಪತಯೇ ನಮಃ. ಕದಲೀಫಲನಿವೇದನಂ ಸಮರ್ಪಯಾಮಿ. ಪೂಗೀಫಲತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ. ಕಿಂಚಿತ್ ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ. ಓಂ ದಿಶುಸಿ ಗಣಪತೆ ಗಣೇಶುತ್ಪಾಮ ಸರ್ವೇ ಮಹಾಪಕ್ಕಂ ಭಗವಂಚಿತ್ರಮರ್ಚ ಮಹಾಗಣಪತಿದೇವತಾಭ್ಯೋ ನಮಃ. ಕರ್ಪೂರಮಂಗಳ ನಮಸ್ಕಾರ ಮಾಡಿ ಮಕ್ಕಳೆಲ್ಲ ಅಲ್ಲಿ ನಮಸ್ಕಾರ ಮಾಡ್ಕೊಳ್ಳಿ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರಂ ಆಚಮನಿಂ ಸಮರ್ಪಯಾಮಿ. ಶತವಿಷಾದ ಕುಂಭರಾಶೋ ಜಾತಸ್ಯ ಸುರೇಂದ್ರ ನಾಮಧೇಯಸ್ಯ ಅನುರಾಧ ವೃಶ್ಚಿಕರಾಶೋ ಜಾತಸ್ಯ ನಂದಕುಮಾರ್ ನಾಮಧೇಯಸ್ಯ ಮೊಹಮ್ಮದ್ ಪುಬ್ಬ ಸಿಂಹರಾಶೋ ಜಾತಸ್ಯ ಮೊಹಮ್ಮದ್ ನಾಮಧೇಯಸ್ಯ ಸುಹೇಲ್ ಶತವಿಷಾದ ಕುಂಭರಾಶೋ ಜಾತಸ್ಯ ಸುಹೇಲ್ ನಾಮಧೇಯಸ್ಯ ಮೃಗಶಾಶುವರಾಶೋ ಜಾತಸ್ಯ ವೆಂಕಟೇಶ ನಾಮಧೇಯಸ್ಯ ಅನುರಾಧ ನಕ್ಷತ್ರೆ ವೃಶ್ಚಿಕರಾಶೋ ಜಾತಸ್ಯ ನವೀನ್ ನಾಮಧೇಯಸ್ಯ ಅನುರಾಧ ವೃಶ್ಚಿಕರಾಶೋ ಜಾತಸ್ಯ ನಾರಾಯಣ ಸ್ವಾಮಿ ನಾಮಧೇಯಸ್ಯ ಮಕಾ ನಕ್ಷತ್ರೆ ಸಿಂಹರಾಶೋ ಜಾತಾಯ ಮಂಗಮ್ಮ ನಾಮ್ಯಾಃ ಚಿತ್ತಾ ನಕ್ಷತ್ರೆ ತುಲಾರಾಶೋ ಜಾತಸ್ಯ ರಾಜೇಂದ್ರ ನಾಮಧೇಯಸ್ಯ ಮೃಗಶಿರಾಶುಭರಾಶೋ ಜಾತಸ್ಯ ವೆಂಕಟೇಶ ನಾಮಧೇಯಸ್ಯ.
ಸುಹೇಲ್
ಎಲ್ಲ ಆಯ್ತಲ್ಲ. ಯಜಮಾನಸ್ಯಾಸು ಕುಟುಂಬಸ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಯಜಮಾನಸ್ಯ ಇಷ್ಟದೇವತಾಪ್ಸಾಯಿದ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ದೇವತಾಪ್ಸಾಯಿದ್ಯರ್ಥಂ ಶ್ರೀ ದುರ್ಗಾಮಾತಾ ಪ್ರಸಾದ ಸಿದ್ಧ್ಯರ್ಥಂ ಶ್ರೀ ಆಯುಧ ಮಹಾಲಕ್ಷ್ಮೀ ದೇವತಾ ವಾಹನ ಮಹಾಲಕ್ಷ್ಮೀ ದೇವತಾ ಪೂಜಾಂಚ ಕರಿಷ್ಯೆ. ಶುದ್ಧವಾದ ಮನಸ್ಸಿಂದ ಎಲ್ಲರೂ ಕೂಡ ಆ ಅಮ್ಮನವರಾದ ದುರ್ಗಾ ಸ್ವರೂಪಿ ನಿರ್ವಿಘ್ನವಾಗಿ ನಮ್ಮ ಕೆಲಸ ಕಾರ್ಯಗಳು ನಡೆಯುವಂತೆ ಕರುಣಿಸು ತಾಯಿ ಅಂತ ಆ ದುರ್ಗಾ ಸ್ವರೂಪಿಯನ್ನ ಮನಸ್ಸು ನಮಸ್ಕಾರ ಮಾಡಿಕೊಂಡು ತಾಯಿ ಪಾದಕ್ಕಿಡಿ ಹೂವು ಅಷ್ಟೇ ಎಲ್ಲರೂ ನಿಧಾನವಾಗಿ. ಆದೋ ಪೂಜಾ ನಿರ್ವಿಘ್ನೇನ ಪರಿಸಮ ಅವಾಪ್ಯರ್ಥಂ ಶ್ರೀಮನ್ಮಹಾಗಣಪತಿ ದೇವತಾ ಪೂಜಾಂತ ಕರಿಷ್ಯೆ. ಓಂ ಸುಮುಖಶ್ರೀಕದಂತಶ್ಚಾಕಪಿಲೋಜಕರ್ಣಿಕಃ ಲಂಬೋದರಸ್ಯ ವಿಘ್ನರಾಜೋ ಗಣಾಧಿಪಃ ಧೂಮಕೇತುರ್ಗಣಾಧ್ಯಕ್ಷ ಬಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ ಸರ್ವವಿಘ್ನತದೇ ತಸ್ಮೈ ಶ್ರೀಮನ್ ಮಹಾಗಣಾಧಿಪತಯೇ ನಮಃ. లేదు నేను చేయి పెట్టుకోను భద్రంగా.
ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನಃ ಶೃಣ್ವನ್ ನೋತಿಭಿಸ್ಸೀರಸಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಅಸ್ಮಿನ್ ಮಂಡಲೆ ಓಂ ಭೂಃ ಮಹಾಗಣಪತಿಮಾವಾಹಯಾಮಿ. ಓಂ ಭುವಃ ಮಹಾಗಣಪತಿಮಾವಾಹಯಾಮಿ. ಓಂ ಸುವಃ ಮಹಾಗಣಪತಿಮಾವಾಹಯಾಮಿ. ಓಂ ಭೂರ್ಭುವತ್ಸುವಃ ಮಹಾಗಣಪತಿಮಾವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ತಪಯಾಮಿ. ಸ್ನಾನಂ ಸಮರ್ಪಯಾಮಿ. ಓಂ ಗಂಗೆ ಚ ಯಮುನೆ ಚೈವ ಗೋದಾ ಪ್ರಥಮಾನ್ಯಾಸನ್ ದೇಹನಾಕಂ ನಿಧಾನ ಮಹಿಮಾನಸ್ತಚಂತ ಯತ್ರ ಬುದ್ಧೇ ಸಾಧ್ಯಾಃ ಸಂತಿ ದೇವಾಃ. ರಿವರ್ಸ್ ಮೂರು ಸರಿ. ಅತೋ ದೇವಾ ಅವಂತು ನೋತೋ ವಿಷ್ಣುರ್ವಿಚಕ್ರಮೇ ಪೃಥಿವ್ಯಾ ಸಪ್ತಧಾಮಭಿಃ. ಮೇಲಿಂದ ಕೆಳಕ್ಕೆ ಮೂರು ಸರಿ. ನಿಧಾನಕ್ಕೆ ನಿಧಾನಕ್ಕೆ. ತ್ರೀಣಿ ಪದ ವಿಚಕ್ರಮೇ. ಗೇಟ್ ಹತ್ರ ಕೊಟ್ಟೋಗೋಣ ನೋಡಿ ಮೆತ್ತಿಗೆ.
ಶಿವಗೌರಿ ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ. ಶರಣು ಶರಣು ದುರ್ಗೆ, ಶರಣು ಶರಣು ದುರ್ಗೆ, ಶರಣು ಶರಣು ದುರ್ಗೆ. ಮಾಯಕಾತಿ ಚಾಮುಂಡಿ ಮಂಡೇಲಿ ಒದರಿರಿ, ಮಾಯಕಾತಿ ಚಾಮುಂಡಿ ಮಂಡೇಲಿ ಒದರಿರಿ. ಮೈಸೂರು ಮುಂದೆ ಗಿರಿಯ ಮ್ಯಾಲೆ ಬಾಳೆ ಬಾಗಿದವೋ, ಮೈಸೂರು ಮುಂದೆ ಗಿರಿಯ ಮ್ಯಾಲೆ ಬಾಳೆ ಬಾಗಿದವೋ, ತಿಂಗಾಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ.